ಕೋರ್ಟ್ನಲ್ಲಿ ಪ್ರಜ್ವಲ್ ವಿಚಾರಣೆ ಆರಂಭವಾಗಿದೆ. ಪ್ರಜ್ವಲ್ನ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ SIT ಟೀಮ್. ಜಡ್ಜ್ ಎದುರುಗಡೆ ಕೈಕಟ್ಟಿ ನಿಂತಿದ್ದಾರೆ ಪ್ರಜ್ವಲ್ ರೇವಣ್ಣ. SIT ವಶಕ್ಕೆ ಬಂದ ನಂತರ ಪ್ರಜ್ವಲ್ ವಿಚಾರಣೆ ಆರಂಭ ಆಗಿದೆ. ಈಗ ಕೋರ್ಟ್ನಲ್ಲಿ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. SIT ವಶಕ್ಕೆ ಪಡೆದುಕೊಂಡ ನಂತರ ಜಡ್ಜ್ ಎದುರುಗಡೆ ಕೈಕಟ್ಟಿ ನಿಂತಿದ್ದಾರೆ ಪ್ರಜ್ವಲ್ ರೇವಣ್ಣ. ಈ ಸಂದರ್ಭ ಬೆಂಗಳೂರಿನ 42ನೇ ಎಸಿಎಂಎಂ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿರೋದು ನಿನ್ನಿಂದಲೂ ನಡೆದಿರುವಂತಹ ಬೆಳವಣಿಗೆ ಗೊತ್ತಿರುವಂತಹ ವಿಚಾರ. ಸಂಸದ ಪ್ರಜ್ವಲ್ ರೇವಣ್ಣ ಯಾವ ಪ್ರಕರಣದಲ್ಲಿ ಬೇಕಾಗಿದ್ರು ಅಷ್ಟು ದಿನಗಳ ಕಾಲ ತಲೆಮರೆಸಿಕೊಂಡಿದ್ರು. ಅದಾದ ನಂತರ SIT ವಶಕ್ಕೆ ಸಿಕ್ಕಿದ್ದು ಆಯಿತು. ಇದೀಗ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗಿದೆ. ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭ ಕೈಕಟ್ಟಿ ನಿಂತಿದ್ದಾರೆ ಕೋರ್ಟ್ ಹಾಲ್ನಲ್ಲಿ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈಗ ವಿಚಾರಣೆ ಏನಾಗುತ್ತೆ, ಕೋರ್ಟ್ ಏನು ಆದೇಶವನ್ನು ಕೊಡುತ್ತೆ, ಅದು ಈಗ ಕುತೂಹಲಕ್ಕೆ ಕಾರಣ ಆಗಿರೋದು. ಜಡ್ಜ್ ಎದುರುಗಡೆ ಕೈಕಟ್ಟಿ ನಿಂತಿದ್ದಾರೆ ಪ್ರಜ್ವಲ್ ರೇವಣ್ಣ. ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ನ ಕೋರ್ಟ್ಗೆ ಈಗ SIT ಟೀಮ್ ಹಾಜರುಪಡಿಸಿದೆ. 42ನೇ ಎಸಿಎಂಎಂ ಕೋರ್ಟ್ಗೆ ಎರಡು ವರದಿಯನ್ನ SIT ಟೀಮ್ ಸಲ್ಲಿಸಿದ್ದು, ಕೋರ್ಟ್ಗೆ ಕೇಸ್ ಡೈರಿಯನ್ನ SIT ಅಧಿಕಾರಿಗಳು ಸಲ್ಲಿಸಿದ್ದಾರೆ. SIT ಕಸ್ಟಡಿಗೆ ನೀಡುವಂತೆ ರಿಮ್ಯಾಂಡ್ ಅರ್ಜಿಯನ್ನ ಹಾಕಲಾಗಿದೆ. ಕೇಸ್ ಡೈರಿಯನ್ನ ಜಡ್ಜ್ ಕೆಎನ್ ಶಿವಕುಮಾರ್ ಪರಿಶೀಲಿಸಿದ್ದಾರೆ. 42ನೇ ಎಸಿಎಂಎಂ ಕೋರ್ಟ್ಗೆ ಎರಡು ವರದಿಯನ್ನ SIT ಟೀಮ್ ಸಲ್ಲಿಸಿರೋದು. ಆ ಎರಡು ವರದಿಗಳನ್ನ ಈಗ SIT ಅಧಿಕಾರಿಗಳು ಕೋರ್ಟ್ಗೆ ಸಲ್ಲಿಸಿ ಆಗಿದೆ. ಡೈರಿಯನ್ನ ಸಲ್ಲಿಸಿದ್ದಾರೆ. SIT ಕಸ್ಟಡಿಗೆ ನೀಡಬೇಕು ಅಂತ ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಈಗ ಜಡ್ಜ್ ಕೆಎನ್ ಶಿವಕುಮಾರ್ ಇದ್ದಾರೆ. ಇವತ್ತು ಕೇಸ್ ಡೈರಿಯನ್ನ ಪರಿಶೀಲನೆ ಮಾಡಿದ್ದಾರೆ judge KN Shivakumar. Prajwal Revanna judge ಎದುರುಗಡೆ ಕೈಕಟ್ಟಿ ನಿಂತಿದ್ದಾರೆ. ತಮ್ಮ ವಶಕ್ಕೆ ನೀಡಬೇಕು, ಇನ್ನಷ್ಟು ವಿಚಾರಣೆ ಆಗಬೇಕು ಅಂತ ಇಲ್ಲಿ SIT ಮನವಿಯನ್ನ ಮಾಡಿಕೊಂಡಿದೆ. ಅದಕ್ಕೋಸ್ಕರ ಎರಡು ವರದಿಯನ್ನ ಕೂಡ ಸಲ್ಲಿಸಿದೆ. ಅಂದ್ರೆ ಈ ಕೇಸ್ ಡೈರಿಗೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಯಾವ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ವಿಚಾರಣೆ ಅಗತ್ಯವಿದೆ ಅನ್ನೋದನ್ನ ಮನವರಿಕೆ ಮಾಡಿಕೊಡೋದಕ್ಕೆ SIT ಅಧಿಕಾರಿಗಳು ಎರಡು ಡೈರಿಯಲ್ಲಿ ದಾಖಲೆ ಸಮೇತ ಅಧಿಕಾರಿಗಳು ವರದಿಯನ್ನ ಸಲ್ಲಿಸಿದ್ದಾರೆ. SIT ಕಸ್ಟಡಿಗೆ ನೀಡಬೇಕು ಅಂತ ರಿಮ್ಯಾಂಡ್ ಅರ್ಜಿಯನ್ನ ಕೂಡ ಸಲ್ಲಿಸಲಾಗಿದೆ. ಕೇಸ್ ಡೈರಿಯನ್ನ ಈಗ ಜಡ್ಜ್ ಕೆಎನ್ ಶಿವಕುಮಾರ್ ಪರಿಶೀಲನೆ ಮಾಡಿದ್ದಾರೆ. ಅದಾದ ನಂತರ ಜಡ್ಜ್ ಏನು ಅಭಿಪ್ರಾಯ ಪಡ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾದ್ ನೋಡಬೇಕಾಗಿದೆ. ತೀವ್ರ ಕುತೂಹಲ ಕೆರಳಿಸಿರುವಂತಹ ಪ್ರಕರಣ. ಯಾಕಂದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ನಾಪತ್ತೆ ಆದಾಗಿಂದಲೂ ಕೂಡ ಯಾವಾಗ ಪ್ರಜ್ವಲ್ ರೇವಣ್ಣ ಪತ್ತೆ ಆಗ್ತಾರೆ, ಯಾವಾಗ SIT ವಶಕ್ಕೆ ಹೋಗ್ತಾರೆ ಅನ್ನುವಂತಹ ಪ್ರಶ್ನೆ ಇತ್ತು. ಇದೀಗ ಅದೆಲ್ಲವೂ ಕೂಡ ಹೈ ಡ್ರಾಮಾ ಮುಗಿದ ನಂತರ ಪ್ರಜ್ವಲ್ ರೇವಣ್ಣ SIT ವಶದಲ್ಲಿ ಇದ್ದಿದ್ದು ಆಯ್ತು. ಇದೀಗ ಕೋರ್ಟ್ಗೆ 24 ಗಂಟೆಯೊಳಗಡೆ ಕೋರ್ಟ್ಗೆ ಹಾಜರುಪಡಿಸಬೇಕಾಗಿದೆ. ಹೀಗಾಗಿ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. 34 ದಿನಗಳ ಬಳಿಕ ವಿದೇಶದಿಂದ ಮರಳಿದಂತಹ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ SIT ವಶಕ್ಕೆ ಬಂದು ಇದೀಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗಿದೆ. ಜಡ್ಜ್ ಎದುರುಗಡೆ ಕೈಕಟ್ಟಿ ನಿಂತಿದ್ದಾರೆ ಪ್ರಜ್ವಲ್ ರೇವಣ್ಣ. ಕೋರ್ಟ್ಗೆ ಕೇಸ್ ಡೈರಿಯನ್ನ ಸಲ್ಲಿಕೆ ಮಾಡಿದ್ದಾರೆ SIT ಅಧಿಕಾರಿಗಳು. SIT ಕಸ್ಟಡಿಗೆ ನೀಡಬೇಕು, ಯಾವ ಕಾರಣಕ್ಕೆ ಅನ್ನುವಂತಹ ಡೀಟೇಲ್ಸ್ ಅನ್ನ ಆ ಡೈರಿಯಲ್ಲಿ ಉಲ್ಲೇಖ ಮಾಡಿ ಜಡ್ಜ್ಗೆ ನೀಡಿದ್ದಾರೆ. ಜಡ್ಜ್ ಆ ವರದಿಯನ್ನ ಪರಿಶೀಲನೆ ಮಾಡಿದ್ದಾರೆ.
ಲೈಂಗಿಕ ದೌರ್ಜನ್ಯದ ಆರೋಪ, ಗಂಭೀರ ಆರೋಪವನ್ನು ಹೊತ್ತಿರುವಂತಹ ಹಾಸನ ಸಂಸದ Prajwal Revanna 34 ದಿನಗಳ ಕಾಲ ವಿದೇಶದಲ್ಲಿದ್ದು ಇದೀಗ ನಿನ್ನೆ ಬೆಂಗಳೂರಿಗೆ ವಾಪಸ್ಸಾದ ಸಂದರ್ಭ ತಕ್ಷಣ SIT ಅವ್ರನ್ನ ವಶಕ್ಕೆ ಪಡ್ಕೊಂಡಿತ್ತು. ಅದಾದ ನಂತರ ಪ್ರಜ್ವಲ್ ರೇವಣ್ಣ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಂದರ್ಭವನ್ನ ಗಮನಿಸ್ತಾ ಇದ್ವಿ. ಜರ್ಮನಿಯ ಮ್ಯೂನಿಕ್ನಿಂದ ಬೆಂಗಳೂರಿಗೆ ಆಗಮಿಸಿದ್ದಂತಹ ಪ್ರಜ್ವಲ್ ರೇವಣ್ಣ ನೇರವಾಗಿ SIT ವಶಕ್ಕೆ ಹೋಗಿದ್ರು. ಇದೀಗ ಕೋರ್ಟ್ ಮುಂದೆ ಹಾಜರುಪಡಿಸಿದಾಗ ಕೋರ್ಟ್ನಲ್ಲಿ ಕೇಸ್ ಡೈರಿಯನ್ನ SIT team ಏನು ಸಲ್ಲಿಕೆ ಮಾಡಿದೆ. ಅದರಲ್ಲಿ ಎರಡು ವರದಿಯನ್ನು ಸಲ್ಲಿಕೆ ಮಾಡಿದೆ 42ನೇ ಎಸಿಎಂಎಂ ಕೋರ್ಟ್ಗೆ. ಆ ಎರಡು ವರದಿಯಲ್ಲೂ ಕೂಡ SIT ವಶಕ್ಕೆ ಯಾಕೆ ನೀಡಬೇಕು ಪ್ರಜ್ವಲ್ ರೇವಣ್ಣ, ಯಾಕೆ ಅವಶ್ಯಕತೆ ಇದೆ, ಇನ್ನಷ್ಟು ವಿಚಾರಣೆಯ ಅವಶ್ಯಕತೆ ಯಾಕಿದೆ, ಈ ಆರೋಪ ಎಷ್ಟು ಗಂಭೀರ ಸ್ವರೂಪದ್ದು ಮತ್ತೆ ಸಂತ್ರಸ್ತೆಯರ ಹೇಳಿಕೆಗಳಿಗೂ ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಸಲ್ಲಿಕೆ ಮಾಡಲಾಗಿದೆ.